ಈ ಬಾರಿಯ ಲೋಕಸಭಾ ಚುನಾವಣೆ ಒಟ್ಟು ಎಂಬತ್ತ ಒಂದು ದಿನ ನಡೀತಾ ಇದೆ. ಸುದೀರ್ಘವಾದಂತಹ ಚುನಾವಣೆ, ಸರಿಸುಮಾರು ಮೂರು ತಿಂಗಳು ಈ ಬಾರಿ ಲೋಕಸಭಾ ಚುನಾವಣೆ ನಡೀತಾ ಇರುವಂಥದ್ದು. ಮೊದಲ ಹಂತದ ಮತದಾನ ಏಪ್ರಿಲ್ ಹತ್ತೊಂಬತ್ತನೆಯ ತಾರೀಕು ನಡೆಯಲಿರುವಂತಹ ಮೊದಲ ಹಂತದ ಮತದಾನದಿಂದ ಜೂನ್ ನಾಲ್ಕಕ್ಕೆ ಫಲಿತಾಂಶ ಪ್ರಕಟ ಆಗತ್ತೆ. ಆ ಮೊದಲ ಹಂತದ ಮತದಾನದಿಂದ ಫಲಿತಾಂಶ ಪ್ರಕಟ ಆಗುವವರೆಗೆ ನಲವತ್ತ ಏಳು ದಿನಗಳ ಅಂತರ ಇರುವಂಥದ್ದು. ಸೊ ಸುದೀರ್ಘವಾದಂತಹ ಚುನಾವಣೆ. ಈ ಸುದೀರ್ಘವಾದಂತಹ ಚುನಾವಣೆಯ ಬಗ್ಗೆಯೇ ತಮಿಳುನಾಡಿನ ಹಣಕಾಸು ಸಚಿವರಾಗಿದ್ದಂತಹ ಎಂ ಕೆ ಸ್ಟಾಲಿನ್ ಅವರ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿದ್ದಂತಹ, ಈಗ ಮಾಹಿತಿ ಮತ್ತು ತಂತ್ರಜ್ಞಾನ ಸಚಿವರಾಗಿರುವಂತಹ ಡಾಕ್ಟರ್ p thiagarajan ಅವರು ಒಂದು ಪ್ರಶ್ನೆಯನ್ನ ಎತ್ತಿದ್ದಾರೆ. ಏನು ಅಂತ ಹೇಳಿದ್ರೆ, ಇಪ್ಪತ್ತು ವರ್ಷಗಳ ಹಿಂದೆ ಅಂದ್ರೆ ಎರಡು ಸಾವಿರದ ನಾಲ್ಕರಲ್ಲಿ ಕೇವಲ ಇಪ್ಪತ್ತ ನಾಲ್ಕು ದಿನಕ್ಕೆ ಮುಗಿದಿದ್ದಂತಹ ಲೋಕಸಭಾ ಚುನಾವಣೆ ನಡೆಸಲಿಕ್ಕೆ ಈಗ ಚುನಾವಣಾ ಆಯೋಗಕ್ಕೆ ಮೂರು ತಿಂಗಳು ಬೇಕಾಗಿದೆ. ಐನೂರ ನಲವತ್ತ ಐದು ಲೋಕಸಭಾ ಕ್ಷೇತ್ರಗಳ ಚುನಾವಣೆ ನಡೆಸುವುದಕ್ಕೆ ಚುನಾವಣಾ ಆಯೋಗಕ್ಕೆ ಮೂರು ತಿಂಗಳು ಬೇಕು ಅಂತಾದ್ರೆ, ದೇಶದಲ್ಲಿ ಏಕಕಾಲಕ್ಕೆ ಬಿಜೆಪಿ ಅವರ ಘೋಷಣೆ ಇದೆಯಲ್ಲ, ಒನ್ ನೇಷನ್ ಒನ್ ಎಲೆಕ್ಷನ್, ಏಕಕಾಲಕ್ಕೆ ದೇಶದಲ್ಲಿ ಲೋಕಸಭಾ ಚುನಾವಣೆ, ದೇಶದಲ್ಲಿ ಎಲ್ಲಾ ರಾಜ್ಯಗಳಿಗೆ ವಿಧಾನಸಭಾ ಚುನಾವಣೆ, ಗ್ರಾಮ ಪಂಚಾಯತಿನಿಂದ ಹಿಡಿದು ಪಾಲಿಕೆಗಳವರೆಗೆ ಏಕಕಾಲಕ್ಕೆ ಚುನಾವಣೆ ನಡೆಸಬೇಕು ಅಂತೇಳಿ, ಈ ರೀತಿ ಚುನಾವಣೆ ನಡೆಸಲಿಕ್ಕೆ ಒಂದೂವರೆ ವರ್ಷ ಬೇಕಾಗತ್ತೆ. ಈಗ ಈ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣಾ ಆಯೋಗ ತೆಗೆದುಕೊಂಡಿರುವ ಸಮಯವನ್ನ ನಾವು ಗಮನದಲ್ಲಿಟ್ಕೊಂಡ್ರೆ, ಏಕಕಾಲಕ್ಕೆ ಬಿಜೆಪಿಯವರ ಹೇಳಿಕೆಯಂತೆ, ಬಿಜೆಪಿಯವರ ಬಯಕೆಯಂತೆ ಲೋಕಸಭಾ ಚುನಾವಣೆಯ ಜೊತೆ ಜೊತೆಗೆ ವಿಧಾನಸಭಾ ಚುನಾವಣೆ, ಗ್ರಾಮ ಪಂಚಾಯತಿ, ಪಾಲಿಕೆಗಳು, ನಗರಸಭೆಗಳು, ಪಟ್ಟಣ ಈ ಚುನಾವಣೆಯನ್ನು ನಡೆಸಲಿಕ್ಕೆ ಒಂದೂವರೆ ವರ್ಷ ಬೇಕಾಗತ್ತೆ. ಅಂದ್ರೆ ಐದು ವರ್ಷದ ಅಧಿಕಾರ ಅವಧಿಯಲ್ಲಿ ಒಂದೂವರೆ ವರ್ಷ ಚುನಾವಣಾ ನೀತಿ ಸಮಿತಿಯಲ್ಲೇ ಕಳೆದೋಗುತ್ತೆ, ಚುನಾವಣೆ ನಡೆಸೋದ್ರಲ್ಲೇ ಕಳೆದೋಗುತ್ತೆ. ಚುನಾವಣಾ ಆಯೋಗ ಸಂಪೂರ್ಣ ಅಸಮರ್ಥವಾಗಿದೆ, ಎಲ್ಲಾ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಿದೆ. ಯಾಕೆ ಅಸಮರ್ಥ ಅಂತ ಹೇಳಿದ್ರೆ, ಇಪ್ಪತ್ತು ವರ್ಷಗಳ ಹಿಂದೆ ಯಾವ ತಂತ್ರಜ್ಞಾನಗಳು ಇರ್ಲಿಲ್ವೋ ಆ ತಂತ್ರಜ್ಞಾನಗಳೆಲ್ಲ ಈಗ ಚುನಾವಣಾ ಆಯೋಗದ ಬಳಿ ಇದೆ. ಎರಡು ಎರಡು ಸಾವಿರದ ನಾಲ್ಕರ ವೇಳೆಗೆ ಚುನಾವಣಾ ಆಯೋಗಕ್ಕೆ ಸಂಪನ್ಮೂಲಗಳ ಲೆಕ್ಕಾಚಾರ ನೋಡಿದ್ರೆ ಈಗ ಚುನಾವಣಾ ಆಯೋಗಕ್ಕೆ ಫಂಡಿಂಗ್ ಜಾಸ್ತಿ ಇದೆ, ಫೆಸಿಲಿಟೀಸ್ ಜಾಸ್ತಿ ಇದೆ. ಸೊ ಎರಡು ಸಾವಿರದ ನಾಲ್ಕರಲ್ಲಿ ಕೇವಲ ಇಪ್ಪತ್ತ ನಾಲ್ಕೇ ದಿನಕ್ಕೆ ಚುನಾವಣೆಯನ್ನ ಮುಗಿಸಿದಂತಹ ಚುನಾವಣಾ ಆಯೋಗಕ್ಕೆ ಇಪ್ಪತ್ತು ವರ್ಷಗಳ ಬಳಿಕ ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೆಸಲಿಕ್ಕೆ ಮೂರು ತಿಂಗಳು ಬೇಕು ಅಂತ ಹೇಳಿ ಎನ್ನುವಂತ ಪ್ರಶ್ನೆಯನ್ನ ಎತ್ತಿದ್ದಾರೆ. ನೋಡಿ, ಈ ಬಾರಿಯ ಚುನಾವಣೆ ಕೂಡ ಲೋಕಸಭಾ ಚುನಾವಣೆ ಈ ಬಾರಿ ಪ್ರಕಟ ಆಗಿದ್ದು ಮಾರ್ಚ್ ಹದಿನಾರನೆಯ ತಾರೀಕು, ಫಲಿತಾಂಶ ಪ್ರಕಟ ಆಗುವಂಥದ್ದು ಮಾರ್ಚ್ ಜೂನ್ ನಾಲ್ಕನೆಯ ತಾರೀಕು. ಒಟ್ಟು ಏಳು ಹಂತಗಳಲ್ಲಿ ಲೋಕಸಭಾ ಚುನಾವಣೆ. ಮೊದಲ ಹಂತದ ಮತದಾನ ಏಪ್ರಿಲ್ ಹತ್ತೊಂಬತ್ತನೆಯ ತಾರೀಕು ನಡೆಯುತ್ತೆ. ಒಟ್ಟು ಎಂಬತ್ತ ಒಂದು ದಿನ ಚುನಾವಣೆ ಪ್ರಕ್ರಿಯೆ ನಡೆಯುವಂಥದ್ದು, ಬರೋಬ್ಬರಿ ಮೂರು ತಿಂಗಳು ಅಂತಾನೆ ಅನ್ಕೋಬಹುದು ನಾವು. ಎರಡು ಸಾವಿರದ ನಾಲ್ಕರಲ್ಲಿ ನಾಲ್ಕು ಹಂತಗಳಲ್ಲಿ ಮತದಾನ ನಡೆದಿತ್ತು. ಏಪ್ರಿಲ್ ಇಪ್ಪತ್ತಕ್ಕೆ ಮೊದಲ ಹಂತ ಮತದಾನ ನಡೆದು ಮೇ ಹತ್ತನೇ ತಾರೀಕು ಕೊನೆಯ ಹಂತದ ಮತದಾನ ನಡೆದಿತ್ತು. ಮೇ ಹದಿಮೂರನೆಯ ತಾರೀಕು ಫಲಿತಾಂಶ ಪ್ರಕಟ ಆಗಿತ್ತು ಎರಡ್ ಸಾವಿರದ ನಾಲ್ಕರಲ್ಲಿ. ಅಂದ್ರೆ ಮೊದಲ ಹಂತದ ಮತದಾನ ಮತ್ತು ಫಲಿತಾಂಶ ಪ್ರಕಟ ಆದ ದಿನಗಳ ನಡುವೆ ಇದ್ದಂತ ಅಂತರ ಕೇವಲ ಇಪ್ಪತ್ನಾಲ್ಕು ದಿನ. ಎರಡು ಸಾವಿರದ ಒಂಬತ್ತರಲ್ಲಿ ಏಪ್ರಿಲ್ ಹದಿನಾರಕ್ಕೆ ಮೊದಲ ಹಂತದ ಮತದಾನ ನಡೆದು ಏಪ್ರಿಲ್ ಹದಿಮೂರಕ್ಕೆ ಕಡೆಯ ಹಂತದ ಮತದಾನ ನಡೆದಿತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ. ಮೇ ಹದಿನಾರನೆಯ ತಾರೀಕು ಚುನಾವಣಾ ಫಲಿತಾಂಶ ಕೂಡ ಪ್ರಕಟ ಆಗಿತ್ತು. ಮೊದಲ ಹಂತದ ಮತದಾನ ಮತ್ತು ಚುನಾವಣಾ ಫಲಿತಾಂಶ ಪ್ರಕಟ ಆಗಲಿಕ್ಕೆ ಎರಡು ಸಾವಿರದ ಒಂಬತ್ತರಲ್ಲಿ ಇದ್ದಂತಹ ದಿನಗಳ ಅಂತರ ಕೇವಲ ಮೂವತ್ತ ಒಂದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂಬತ್ತು ಹಂತಗಳಲ್ಲಿ ಮತದಾನ ನಡೆಯಿತು. ಏಪ್ರಿಲ್ ಏಳರಂದು ಮೊದಲ ಹಂತದ ಮತದಾನ ನಡೆದ್ರೆ ಮೇ ಹನ್ನೆರಡನೇ ತಾರೀಕು ಕೊನೆಯ ಹಂತದ ಮತದಾನ ನಡೆಯಿತು. ಮೇ ಹದಿನಾರನೆಯ ತಾರೀಕು ಮತ ಎಣಿಕೆ ನಡೆಯಿತು. ಮೊದಲ ಹಂತದ ಮತದಾನ ಮತ್ತು ಚುನಾವಣಾ ಫಲಿತಾಂಶ ಪ್ರಕಟ ಆಗ್ಲಿಕ್ಕೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದ್ದಂತಹ ದಿನಗಳ ಅಂತರ ನಲವತ್ತು ದಿನ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂಬತ್ತು ಹಂತಗಳಲ್ಲಿ ಚುನಾವಣೆ ನಡೆಯಿತು. ಇದು ನರೇಂದ್ರ ಮೋದಿ ಅವರ ಎರಡನೇ ಅವಧಿಯ ಸಂದರ್ಭ. ಮೊದಲ ಹಂತದ ಮತದಾನ ನಡೆದಿದ್ದು ಏಪ್ರಿಲ್ ಹನ್ನೊಂದನೆಯ ತಾರೀಕು, ಕಡೆಯ ಹಂತದ ಮತದಾನ ನಡೆದಿದ್ದು ಮೇ ಹತ್ತೊಂಬತ್ತನೆಯ ತಾರೀಕು. ಚುನಾವಣಾ ಫಲಿತಾಂಶ ಪ್ರಕಟ ಆಗಿದ್ದು ಮೇ ಇಪ್ಪತ್ತ ಮೂರನೆಯ ತಾರೀಕು. ಮೊದಲ ಹಂತದ ಮತದಾನ ನಡೆದ ಬಳಿಕ ಫಲಿತಾಂಶಕ್ಕೆ ಕಾಯಬೇಕಾಗಿದ್ದಂತಹ ದಿನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತ ಮೂರು ದಿನ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಏಪ್ರಿಲ್ ಹತ್ತೊಂಬತ್ತನೆಯ ತಾರೀಕು ಮೊದಲ ಹಂತದ ಮತದಾನ ನಡೀತಾ ಇದೆ, ಜೂನ್ ನಾಲ್ಕನೆಯ ತಾರೀಕು ಫಲಿತಾಂಶ ಪ್ರಕಟ ಆಗ್ತಾ ಇದೆ. ಸೊ ಮೊದಲ ಹಂತದ ಮತದಾನದಿಂದ ಫಲಿತಾಂಶ ಪ್ರಕಟ ಆಗುವುದಕ್ಕೆ ಕಾಯಬೇಕಾಗಿರುವಂತಹ ದಿನಗಳು ನಲವತ್ತ ಏಳು. ಯಾಕೆ ಇಷ್ಟು ಈ ದಿನಗಳನ್ನ ಲೆಕ್ಕ ಹಾಕ್ತಾ ಇದೀವಿ ಅಂತ ಹೇಳಿದ್ರೆ, ಆ ಲೋಕಸಭಾ ಚುನಾವಣೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಈ ಬಾರಿಯ ಲೋಕಸಭಾ ಚುನಾವಣೆ ಜೊತೆಗೆ ಕೆಲವು ರಾಜ್ಯಗಳಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಗಳ ಸಂದರ್ಭಗಳಲ್ಲಿ ಪ್ರಮುಖವಾಗಿ ಚುನಾವಣಾ ಆಯೋಗದ ವಿರುದ್ಧ ಕೇಳಿ ಬಂದಂತಹ ಪ್ರಮುಖ ಟೀಕೆ ಏನು ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಗುಜರಾತ್ನಲ್ಲಿ ವಿಧಾನಸಭಾ ಚುನಾವಣೆ ವಿಳಂಬ ಘೋಷಣೆಯ ಸಂದರ್ಭದಲ್ಲಿ ಕೇಳಿ ಬಂದಂತಹ ಪ್ರಮುಖ ಟೀಕೆ ಏನು ಅಂತ ಹೇಳಿದ್ರೆ, ಗುಜರಾತ್ನಲ್ಲಿ ಸರ್ಕಾರಿ ಕಾರ್ಯಕ್ರಮಗಳ ಉದ್ಘಾಟನೆಗೆ ಪ್ರಧಾನಿ ಮೋದಿ ಅವರಿಗೆ ಚುನಾವಣಾ ಆಯೋಗ ಟೈಮ್ ಅನ್ನು ಕೊಟ್ಟಿತ್ತು ಅಂತ ಹೇಳಿ ವಿಳಂಬ ಘೋಷಣೆಯ ಮುಖಾಂತರ. ಅದಕ್ಕೆ ಆಮೇಲೆ ಜಸ್ಟಿಫಿಕೇಶನ್ ಅನ್ನು ಕೊಡ್ತು ಚುನಾವಣಾ ಆಯೋಗ, ಇಲ್ಲ ಅಸೆಂಬ್ಲಿ ಡಿಸೋಲ್ವ್ ಟೈಮ್ ಇದ್ದಿದ್ರಿಂದಾಗಿ ನಾವು ಲೇಟಾಗಿ ಮಾಡ್ತಾ ಇದ್ವಿ ಚುನಾವಣೆಯನ್ನ ಅಂತೇಳಿ, ಲೇಟ್ ಆಗಿ ಆಗಿಲ್ಲ ಚುನಾವಣೆ ಅಂತ. ಯಾಕಂದ್ರೆ ಆ ಗುಜರಾತ್ನ ವಿಧಾನಸಭೆಯ ಅವಧಿ ಮುಗಿಯೋದ್ರೊಳಗೆ ಪ್ರಕ್ರಿಯೆ ಮುಗಿಬೇಕು, ಸೊ ಟೈಮ್ ಇದೆ ನಮಗೆ ಚುನಾವಣೆ ನಡೆಸಲಿಕ್ಕೆ ಅಂತೇಳಿ ಅವತ್ತು ಸಮಜಾಯಿಷಿಯನ್ನು ಕೊಟ್ಟಿದ್ದು. ಈ ಬಾರಿ ಕೂಡ ಕೇಳಿ ಬಂದಿರುವಂತಹ ಟೀಕೆ ಏನು ಅಂತ ಹೇಳಿದ್ರೆ, modi ಅವರಿಗೆ ಪ್ರಚಾರ ಮಾಡಲಿಕ್ಕೆ ಜಾಸ್ತಿ ಸಮಯ ಸಿಗ್ಲಿ ಎನ್ನುವ ಕಾರಣಕ್ಕೋಸ್ಕರ ಇಷ್ಟು ದೀರ್ಘಾವಧಿ ಚುನಾವಣೆಯನ್ನ ಚುನಾವಣಾ ಆಯೋಗ ಮಾಡ್ತಾ ಇದೆ ಅಂತ ಹೇಳಿ. ಇದು ನೇರವಾಗಿ ಆ ತಮಿಳುನಾಡಿನ ಸಚಿವ thiagarajan ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ಬಿಟ್ಟಿದ್ದಾರೆ, ಇದನ್ನು ಅಸಮರ್ಥವಾಗಿದೆ ಚುನಾವಣಾ ಆಯೋಗ ಅಂತ ಹೇಳಿ. ಏಳು ದಿನ ಅಂತ ಹೇಳಿದ್ರು ಕೂಡ ಏಳು ದಿನಗಳಲ್ಲಿ ಹಲವಾರು ಲೋಕಸಭಾ ಕ್ಷೇತ್ರಗಳಿಗೆ ಪ್ರಧಾನಮಂತ್ರಿಯವರು ಸಂಚಾರ ಮಾಡ್ಬೋದು. Because ಅವರು ಈಗ ಚುನಾವಣಾ ಆಯೋಗ ಅನುಮತಿ ಕೊಟ್ಟಿದೆ ಅವರಿಗೆ, ಅಫಿಷಿಯಲ್ ಸರ್ಕಾರಿ ಹೆಲಿಕಾಪ್ಟರ್ಗಳನ್ನೆಲ್ಲ ಬಳಸಲಿಕ್ಕೆ ಅವಕಾಶ ಕೊಟ್ಟಿರೋದ್ರಿಂದಾಗಿ ಅವರು ಸಾಕಷ್ಟು ಏಳು ದಿನಗಳಲ್ಲಿ ಹಲವಾರು ಲೋಕಸಭಾ ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಡ್ಬೋದು, ಪ್ರಚಾರ ಒಂಥರ ಮೈಲೇಜ್ ಸಿಕ್ಕಂಗಾಗುತ್ತೆ ಬಿಜೆಪಿಗೆ modi ಅವರನ್ನು ಬಳಸ್ಕೊಳ್ಳಿಕ್ಕೆ ಅಂತ ಹೇಳಿ. ಸೊ ಈ ಟೀಕೆಯನ್ನು ಚುನಾವಣಾ ಆಯೋಗ ಎದುರಿಸ್ತಾ ಇದೆ. ಆ, ತಮಿಳುನಾಡಿನ ಹಣ ಮಾಜಿ ಹಣಕಾಸು ಸಚಿವರು, ಹಾಲಿ ಮಾಹಿತಿ ಮತ್ತು ತಂತ್ರಜ್ಞಾನ ಸಚಿವರು ಅವರು ಸಂದರ್ಶನದಲ್ಲಿ ಇದೇ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ನಿಮಗೆ ಲೋಕಸಭಾ ಚುನಾವಣೆ ನಡೆಸಲಿಕ್ಕೇನೆ ಐನೂರ ನಲವತ್ತೈದು ಕ್ಷೇತ್ರಕ್ಕೆ ಮೂರು ತಿಂಗಳು ಬೇಕು ಅಂತ ಹೇಳಿದ್ರೆ, ನೀವು ಏಕಕಾಲಕ್ಕೆ ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆ, ಪಂಚಾಯತಿ, ಪುರಸಭೆ, ಪಟ್ಟಣ ಪಂಚಾಯತಿ, ನಗರ ಪಾಲಿಕೆ ಚುನಾವಣೆಯನ್ನು ನಡೆಸಲಿಕ್ಕೆ ನಿಮಗೆ ಒಂದೂವರೆ ವರ್ಷ ಬೇಕಾಗುತ್ತೆ. ಸೊ ಅಸಮರ್ಥವಾಗಿದೆ ಚುನಾವಣಾ ಆಯೋಗ ಎನ್ನುವಂಥ ಟೀಕೆಯನ್ನ ತಮಿಳುನಾಡಿನ ಸಚಿವರು ಮಾಡಿರುವಂಥದ್ದು.